ಪ್ರಿಯ ವೀಕ್ಷಕರೇ, MV NEWSಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಸನ್ 1988 89 90ನೇ ಸಾಲಿನ ನ್ಯೂ ಕಾಂಪೋಸಿಟ್ ಜ್ಯೂನಿಯರ್ ಕಾಲೇಜ್ ಹಾನಗಲ್ ಕಲಾ ಮತ್ತು ವಾಣಿಜ್ಯ ವಿಭಾಗದ ಪಿಯುಸಿ ವಿದ್ಯಾರ್ಥಿಗಳಿಂದ ಹಾಗೂ ಸನ್ 1990 91 92 93ನೇ ಸಾಲಿನ ಶ್ರೀ ಕುಮಾರೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹಾನಗಲ್ ಕಲಾ ಮತ್ತು ವಾಣಿಜ್ಯ ವಿಭಾಗದ ಪದವಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವ ಮೂಲಕ ನಮ್ಮ ಉಳಿವಿಗೆ ಪರಿಸರವೇ ಆಧಾರ ಎಂದು ಸಸಿಗೆ ನೀರೆರೆಯುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಕಾಲೇಜು ವಿದ್ಯಾರ್ಥಿಗಳಂತೆ ಬಂದು ಕುಳಿತುಕೊಂಡಿದ್ದರು. ಗುರುಗಳು ಅವರಿಗೆ ಹಾಜರಿ ಹಾಕುವ ಮೂಲಕ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ನಂತರ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮವೂ ಕೂಡ ನಡೆಯಿತು. ಗುರುಗಳು ಮತ್ತು ವಿದ್ಯಾರ್ಥಿಗಳು ಗ್ರೂಪ್ ಫೋಟೋ ತೆಗೆಯುವ ಮೂಲಕ ಈ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗುರುಗಳಾದ ಶ್ರೀಮತಿ ಇಂದುಮತಿ ಜೋಶಿ, ಶ್ರೀ PN Joshi, Shri SV Menasinakayi, Shri VC Patil, Shri NB Kanavalli, Shri C Manjunath, Shri V Somnath, Shri CS Badiger, Shri NB Banakar, Shri TN Kamanahalli, Shri Hunugund sir, Shri M Desai, Shri BM Mathapati, Shri Maruti Shidlapur, Shri Dodmani ಗ್ರಂಥಪಾಲಕರು, ಶ್ರೀ ತಿತ್ತಿ ಸರ್, ಶ್ರೀ ಮೋಣಿ ಸರ್, ಶ್ರೀ ಮಾಲೂರ್ ಸರ್ ಭಾಗವಹಿಸಿದ್ದರು. ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಸೇರಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಟ್ಟರು.
ಮಕ್ಕಳ ಮನದ ಮಾತೆಯರು ತಂದೆಯರು ಅನ್ಕಂತೀನಿ. ಯಾಕಂದ್ರೆ ನಾನು ಹುಟ್ಟಿ ಒಂದು ವರ್ಷಕ್ಕೆ ನೀವು PUC ಮುಗಿಸಿರಿ ಅಂತ ಅಂದ್ರ ನಾನು ಅನ್ಕಂಡೆ ಇದೇನೋ ನನ್ನದು ಸೌಭಾಗ್ಯ ಇರ್ಬೇಕು ಅಂತ. ಗುರುವಂದನ ಕಾರ್ಯಕ್ರಮ ಯಾವತ್ತೂ ಬಹಳಷ್ಟು ಭಾರತದ ಪರಂಪರೆಯೊಳಗ ಅತ್ಯದ್ಭುತವಾದ ಕಾರ್ಯಕ್ರಮ ರೀ. ಯಾಕಂದ್ರ ಯಾವುದೇ ರಕ್ತ ಸಂಬಂಧವನ್ನು ಮೀರಿದಂತಹ ಒಂದು ಬಾಂಧವ್ಯ ಈ ಒಂದು ಗುರು ಶಿಷ್ಯರ ಸಂಬಂಧ. ಮೋಹ ಇರ್ದಂಗ ನಾವೆಲ್ಲ ಒಂದೆಂಬ ಭಾವದೊಳಗ ಬದುಕುವಂತಹ ರೀತಿ ಐತಲ್ಲ, ನಿಜಕ್ಕೂ ಬಹಳಷ್ಟು ಸಂತಸದ ಕ್ಷಣಗಳು. ಜೀವನದೊಳಗ ಏನು ಗಳಿಸೀವಿ ಅಂತ ಅಂದ್ರ ನೀವ್ ಇವತ್ತೇನ್ ಮಾಡಾಕತ್ತೀರಲ್ರಿ, ಇದನ್ನ ಗಳಿಸಿರೋದು ಅನ್ನೋದು ಬಹಳಷ್ಟು ಸತ್ಯವಾದಂತಹ ಮಾತು. ಆತ್ಮೀಯರೇ, ಯಾಕಂದ್ರ ಬದುಕಿನ ಜಂಜಡ, ಸಂಸಾರದ ಈ ಜಂಜಾಟದೊಳಗ ದಿನದಿಂದ ದಿನಕ್ಕೆ ನಾವೆಲ್ಲ ತೊಳಗ ಶಿಕ್ಷಕಿಯಾಗಿ ನನಗೂ ಅನಿಸ್ತತಿ ದಿನಾ ಮಕ್ಕಳ ಜೊತೆ ಕಳಿತೀವಿ ನಾವು. ಆದ್ರೆ ಇವತ್ತು ನಿಮ್ಮ ಗುರುಗಳೊಂದಿಗೆ ನೀವು ಸೇರುವಂತಹ ಸಂದರ್ಭ, ಅವ್ರನ್ನ ಭೇಟಿಯಾಗುವಂತಹ ಸಂದರ್ಭ. ದರ್ಶಿತಮೇನ ತಸ್ಮೈ ಶ್ರೀ ಗುರವೇ ನಮಃ. 20ನೇ ಶತಮಾನದ ಕಾರಣಿಕ ಶಿವಯೋಗಿ, ಸಮಾಜಾನುರಾಗಿ, ಸಮಾಜ ವತ್ಸಲ, ಸಮಾಜ ಸಮಾಜ ಸಮಾಜವೆಂದು ಸಮಾಜಕ್ಕಾಗಿ ತನ್ನ ತನು ಮನ ಧನವನ್ನೇ ಅರ್ಪಿಸಿದ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರೇಶನ ಅಡಿದಾವರೆಗಳಲ್ಲಿ ಹಣೆಮಣೆದು ವೇದಿಕೆಯ ಮೇಲೆ ಆಸೀನರಾದ ಸರ್ವ ಗುರುಬಳಗಕ್ಕೂ ಹಾಗೂ ಆಗಮಿಸಿದಂತಹ ಎಲ್ಲ ತಂದೆ ತಾಯಂದಿರೇ, ನಿಮ್ಮೆಲ್ಲರ ಪವಿತ್ರಾತ್ಮಕ್ಕೆ ನಾನು ನಿಮ್ಮ ಮನೆಯ ಮಗಳು ನೀಲಮ್ಮ ಮೂರಮಟ್ಟಿ ಮಾಡುವಂತಹ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಆಡಲು ಕಲಿತ ಸಮಯ ನಮ್ಮ ಆ ದಿನಗಳು. ಆ ದಿನಗಳ ಮೆಲುಕು ಹಾಕುವ ಅವಕಾಶ ಈ ದಿನದಂದು. ಗೆಳೆಯ ಗೆಳತಿಯರ ಬಳಗ, ಒಂದಷ್ಟು ಕೀಟಲೆ ತಮಾಷೆ, ಯೌವನದ ಹುಚ್ಚು ಹೊಳೆ, ಆವೇಶ, ಚಿಕ್ಕ ಪುಟ್ಟ ಗಲಾಟೆಗಳು, ತರಗತಿಗೆ ಚಕ್ಕರ್, ಸಿನಿಮಾ ಮತ್ತು ಕ್ಯಾಂಟೀನ್ಗಳಿಗೆ ಹಾಜರ್, ಭಾವಗಳ ತಲ್ಲಣ, ಸ್ನೇಹ ಸಂಬಂಧಗಳ ಸಂಚಲನ, ಕಷ್ಟ ಸುಖದಿ ಭಾಗಿಯಾದ ಆ ದಿನಗಳು, ತರ್ಲೆ ತಕರಾರುಗಳು, ತಂದ ತಿಂಡಿ ಹಂಚಿಕೊಂಡಿದ್ದು, ಪರೀಕ್ಷೆಗಳಲ್ಲಿ ಅಲ್ಲಿ ಇಲ್ಲಿ ಕೇಳಿ ಬರೆದಿದ್ದು, ಹೀಗೆ ಹತ್ತು ಹಲವು ವಿಚಾರಗಳೆಂದು ನಗೆ ತರಿಸಿದರೆ ಅಂದಿನ ಸಮಯವೇ ಭಿನ್ನವಾಗಿತ್ತು. ಇದೆಲ್ಲದರ ನಡುವೆ ಬದುಕ ಪುಸ್ತಕದಿ ಬಹಳ ಪುಟಗಳ ಸರಿಸಿ ಕೊಂಚ ಇಣುಕಿ ನೋಡುವ ಪ್ರಯತ್ನವೇ ಈ ಗೆಳೆಯರ ಮಿಲನ. ಗುರುಗಳಿಗೆ ದೊಡ್ಡವನೆಂಬ ಭಾವದಿ ಗುರುವಿಗೆಮ್ಮ ವಂದನೆಯನ್ನು ಸಲ್ಲಿಸಬೇಕೆಂಬ ಹೆಬ್ಬಯಕೆಯಿಂದ ಮಾಡುತ್ತಿರುವ ಈ ಸುಂದರ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ.
ವಿಘ್ನ ವಿನಾಶಕ ನಿನಗೆ ನಮೋ, ಬಾಲ ವಿನಾಯಕ ನಿನಗೆ ನಮೋ, ವಿಘ್ನ ವಿನಾಶಕ ನಿನಗೆ ನಮೋ. ಜಯದೆ ವ್ರತ ನೇಮಗಳ ಪುಣ್ಯ ಕಾರ್ಯಕ್ಕೆ ಸಿದ್ಧಿಯು ಲಭಿಸದು ನಿನ್ನ ಪೂಜಿಸದೆ. ವ್ರತ ನೇಮಗಳ ಪುಣ್ಯ ಕಾರ್ಯಕ್ಕೆ ಸಿದ್ಧಿಯು ಲಭಿಸದು ನಿನಗೆ ನಮೋ. ವಿಘ್ನ ವಿನಾಶಕ ನಿನಗೆ ನಮೋ, ಬಾಲ ವಿನಾಯಕ ನಿನಗೆ ನಮೋ, ವಿಘ್ನ ವಿನಾಶಕ ನಿನಗೆ ನಮೋ, ನಿನಗೆ ನಮೋ.
ಸಂವೇದಿನಿ ಚಾರು ಚಂದ್ರಹಾಸಿನಿ ಸರಸಿರುಹಲೋಚನಿ ಚಾರು ಚಂದ್ರಹಾಸಿನಿ.
ಪರಮ ಪೂಜ್ಯ ಹಾನಗಲ್ ಕುಮಾರ ಸ್ವಾಮಿಗಳನ್ನ ಮನದಲ್ಲಿ ನೆನೆಯುತ್ತಾ, ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಅಪೂರ್ವವಾಗಿರ್ತಕ್ಕಂತಹ ಒಂದು ಅಪೂರ್ವ ಸಂಗಮ. ಏಕೆಂದರೆ ಸರಿಸುಮಾರು 35 ವರ್ಷಗಳ ಹಿಂದೆ, ಅಂದ್ರೆ 98, 99, 99, 99, 89 90 ವಿದ್ಯಾರ್ಥಿಗಳು ಹಾಗೂ 91, 92, 93ರಲ್ಲಿ ಪದವಿಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಕಲಾ ಹಾಗೂ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು, ನಾವು ನೀವೆಲ್ಲ ಈ ನಾಡಿನ ವಿವಿಧ ಭಾಗಗಳಿಂದ ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ನೀವೆಲ್ಲ ಹಾಗೂ ನಮಗೆ ಒಂದು ವಿದ್ಯೆಯನ್ನು ನೀಡಿ ಮಾರ್ಗದರ್ಶನವನ್ನು ಮಾಡಿ ನಮ್ಮ ಜೀವ ಇವತ್ತಲ್ಲಿ ಸಮಾಗಮವಾಗಿದೆ. ಇಂತಹ ಸಮಾಗಮದಲ್ಲಿ ನಮಗೆ ಒಂದು ಗುರುಗಳಿಗೆ ವಂದನೆಯನ್ನು ಸಲ್ಲಿಸತಕ್ಕಂತ ಒಂದು ಸುವರ್ಣ ಅವಕಾಶವನ್ನು ಒದಗಿಸಿದ್ದಕ್ಕಾಗಿ ನಾವು ಸುದೈವಿಗಳು ಅನ್ಕೊಂತೇವೆ. ಈಗ ಈ ವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂತಹ ನಮ್ಮ ಗುರುಗಳನ್ನ ಹಾಗೂ ಇತರ ಗಣ್ಯ ಮಹನೀಯರನ್ನ ಸ್ವಾಗತಿಸಲು ನನಗೆ ಅತೀವ ಸಂತೋಷವಾಗುತ್ತದೆ. ಇದೊಂದು ಹಾರ್ಟ್ ಟಚಿಂಗ್ ಪ್ರೋಗ್ರಾಮ್. ಇದೊಂದು ಹಾರ್ಟ್ ಅಂದ್ರೆ ಈ ತರ ಒಂದು ಆ ಖುಷಿ ಕೊಡ್ತಕ್ಕಂತ, ಆಗಿರ್ತಕ್ಕಂಥ, ರಿಯಲ್ ಆಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಮಾಡ್ಲಿಕ್ಕೆ ನನಗೆ ತುಂಬಾ ಖುಷಿ ಖುಷಿ ಆಗ್ತಾ ಇದೆ. ಈ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಮೇಡಮ್ ಶ್ರೀಮತಿ ಇಂದುಮತಿ ಜೋಶಿ ಮೇಡಮ್ ಅವರು, ನಿವೃತ್ತ ಪ್ರಾಚಾರ್ಯರು, ಪದವಿ ಕಾಲೇಜ್, ಇವರಿಗೆ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಯುತರನ್ನ ಪುಷ್ಪ ನೀಡುವುದರ ಮೂಲಕವಾಗಿ ಸ್ವಾಗತಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತೇನೆ.
ನಾನು ಪೂರೈಸಿ ನಂತರ ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ನಾಗಿ ನಾನು ಸೇವೆಯನ್ನು ಸಲ್ಲಿಸಿ ಈಗ ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಉಪನಿರ್ದೇಶಕನಾಗಿ ನನ್ನ ಸೇವೆಯನ್ನು ಗದಗ ಜಿಲ್ಲೆಯಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಒಂದು ಸಣ್ಣ ಶಾಲೆ, ಆ ಸಲ ಇಡೀ ಊರ್ ಜನ 300 ಜನ ಇದ್ರೆ 300 ಜನನೂ ಸೇರಿದ್ದಾರೆ. ಏನು ಅಂತಂದ್ರೆ ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಜಸ್ಟ್ ಒಂದು ಪ್ರೈಮರಿ ಸ್ಕೂಲ್, ಒಬ್ಬ ವಯಸ್ಸಾದ ಒಂದು 4-5 ಮಂದಿನ ಟೀಚರ್ಸ್ ಕರ್ಕೊಂಡ್ಬಂದು ಸನ್ಮಾನ ಮಾಡ್ತಾ ಇದ್ದಾರೆ. ನನಗೆ ಮಾತೇ ಬರಲಿಲ್ಲ. ಅವ್ರು ಸಣ್ಣ ಹಳ್ಳಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡ್ತಕ್ಕಂತಹ ಇದು, ನಾವು ಇಷ್ಟು ವರ್ಷ ಆದ್ರೂ 30 ವರ್ಷ ಆಮೇಲೆ ನನ್ನನ್ನು ನೋಡ್ಕೊಂಡೆ 30 ವರ್ಷ ಆದ್ರೆ ನಾವ್ ಯಾಕೆ ಮಾಡ್ಲಿಲ್ಲ ಅಂತ. ಇದು ಸುಮಾರು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಆದಂತಹ ಒಂದು ಘಟನೆ. ಆಮೇಲೆ ನಾನು ಒಬ್ಬೊಬ್ಬರಿಗೆ ಫೋನ್ ಮಾಡ್ಲಿಕ್ಕತ್ತೆ. ಫಸ್ಟ್ ಬಹುಶಃ ಆರ್ ಸಿ ಹಿರೇಮಠಕ್ಕೆ ಮಾಡಿದೆ, ಕಾಂತಿಲಾಲ್ಗೆ ಮಾಡಿದೆ, ಆಮೇಲೆ ಜಯಶ್ರೀ ಉದಾಸಿಗೆ ಮಾಡಿದೆ, ಆಮೇಲೆ ದೀಪಕ್ ಪಗಡೆಗೆ ಮಾಡಿದೆ, ಆ ಅಮೃತ್ ಬೊಂಗಾಳೆಗೆ ಮಾಡಿದೆ. ಏ ಎಲ್ಲ ಮಾಡ್ರಿ ಮಾಡ್ರಿ, ನೀವು ಮಾಡ್ರಿ, ನಾವು ಮಾಡ್ತೇವೆ, ಬರ್ತೇವೆ ಬರ್ತೇವೆ ಅಂತ. ಆಯ್ತು, ಇದನ್ನ ಎಲ್ಲಿ ಮಾಡೋಣ ಅಂತೇಳಿ, ಇಲ್ಲ ಹುಬ್ಬಳ್ಳಿಯಲ್ಲಿ ಮಾಡೋಣ ಅಂತ ಒಂದು ಡಿಸಿಷನ್ ಆಗಿಬಿಟ್ಟಿತ್ತು ನಮ್ ಡಿಸೆಂಬರ್ದಲ್ಲಿ. ಇದರಲ್ಲಿ ಹುಬ್ಬಳ್ಳಿಯಲ್ಲಿ ಮಾಡೋಣ ಅಂತ. ಯಾಕೆ ಹುಬ್ಬಳ್ಳಿ ಅಂತೇಳಿ, ಹುಬ್ಬಳ್ಳಿ ಅಂದ್ರೆ ಎಲ್ಲಿ ನಮ್ಗೆ ವಾಯು ಸಾರಿಗೆ ಇದೆ, ಟ್ರೇನ್ ಇದೆ ಮತ್ತು ಬಸ್ ಇದೆ, ಎಲ್ಲರಿಗೂ ಬಂದು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಹುಬ್ಬಳ್ಳಿಯಲ್ಲಿ ಫಿಕ್ಸ್ ಮಾಡಿ ನಾನು ಆರ್ ಸಿ ಹಿರೇಮಠಿಗೆ ಹೇಳಿದೆ, ನಾಳೆ ಹೋಗಿ ಕೌಂಟಿ ಕ್ಲಬ್ಗೆ ಹೋಗಿ ಹೇಳೋಣ, ಹೋಗಿ ಅದನ್ನ ಅಲ್ಲೇ ಬುಕ್ ಮಾಡಿ ಬಂದ್ಬಿಡೋಣ ಅಂತ. ಆಯ್ತು ಅಂತ ಹುಬ್ಬಳ್ಳಿ ಫಿಕ್ಸ್ ಆಯ್ತು. ಅವ್ರಿಗೆ ಹೇಳಿ ಇನ್ನೇನು ಅವ್ರಿಗೆ ಹೇಳಿ ಬುಕ್ ಮಾಡಿ ಬರಬೇಕು ಅನ್ನೋದು ಇನ್ನೂ ಡೇಟ್ ಫಿಕ್ಸ್ ಮಾಡಿದ್ದಿಲ್ಲ. ಅಷ್ಟರಲ್ಲಿ ಬಹುಶಃ ಅನುರಾಧ ಕುಲಕರ್ಣಿ ಅವರು ಇಂಡಿಯಾಕ್ಕೆ ಬಂದಿದ್ರು ಅನ್ನೋ ಡಿಸೆಂಬರ್ದಲ್ಲಿ, ಹಾನಗಲ್ಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ರು ಅವರು. ನಾವು ಫಸ್ಟ್ ಓದಿದ್ದಲ್ಲಿ ಹಾನಗಲ್ಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ನನಗೆ ಡೈಲಮ ಚಾಲೂ ಆಯ್ತು. ಸೊ ಹಾಗಾದ್ರೆ ನನ್ನ ತಲೆಗೆ ಏನಂತ, ಎರಡು ಜಾತ್ರೆನೂ ಆಗುತ್ತೆ, ಜನ ಬಂದಿರ್ತಾರ, ಆ ಟೈಮ್ದಲ್ಲಿ ನಾವು ಮಾಡಿದ್ರೆ ಸುಮಾರಷ್ಟು ಜನ ಸೇರಬಹುದು ಅನ್ನೋ ಒಂದು ಉದ್ದೇಶಕ್ಕೆ ಕ್ಯಾಲೆಂಡರ್ ನೋಡ್ಬಿಟ್ಟು ಮಾರ್ಚ್ 30ಕ್ಕೆ ಯುಗಾದಿ ಇದೆ, ಹಾಗಾದ್ರೆ ಒಂದು ವಾರ ಮೊದಲು ಜಾತ್ರೆ ಸಮಯದಲ್ಲಿ 23 ಸಂಡೇ ಎಲ್ಲರಿಗೂ ಬರ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಡೇಟ್ ಫಿಕ್ಸ್ ಮಾಡಿ ಆ ಆಚಾರ್ಯ ಮಠದಿಂದ ಇಲ್ಲ ನೀ ಡೇಟ್ ಅನೌನ್ಸ್ ಮಾಡಿಬಿಡು, ನೀ ಯಾರಿಗೂ ಕೇಳಬೇಡ ಅಂತ. ಆಯ್ತು ಅಂತೇಳಿ ಡೇಟ್ ಅನೌನ್ಸ್ ಮಾಡಿ ಬಡವಡ 23ಕ್ಕೆ ಅಂತೇಳಿ ಎಲ್ಲರಿಗೂ ಫೋನ್ ಮಾಡಿ ಹೇಳ್ಬಿಟ್ಟು, ಇದು ಆದ್ಮೇಲೆ ಮಾಡಿದ್ವಿ. ಮುಂದೆ ಏನು ಅವ್ರ ಸರ್ಗಳು ಯಾರ್ದು ನಂಬರ್ ಇಲ್ಲ ನನ್ನ ಹತ್ರ, ಒಬ್ಬರು ಸಂಪರ್ಕದೊಳಗಿಲ್ಲ. 31 ವರ್ಷ ಅವ್ರು ಊರ್ ಬಿಟ್ಟು ಅವ್ರು ಹೆಂಗದಾರ ಅನ್ನೋದು ಗೊತ್ತಿಲ್ಲ. ಅದು ನೋಡ್ರಿ, ಸಂಕಲ್ಪ ದೃಢವಾಗಿತ್ತಂದ್ರ ಗುರುವಿನ ಮೂಲಕ ಭಗವಂತ ನಮ್ಗೆ ಹೆಂಗ ದಾರಿ ತೋರಿಸ್ತಾನ ಅನ್ನೋದಕ್ಕ ಬಣಕಾರ್ ಸರ್ ಸಿಕ್ಕರು. ಬಣಕಾರ್ ಸರ್ ನಂಬರ್ ತಗೊಂಡವ್ರಿಗೆ ನಾನು ಹಿಂಗ್ ಮಾಡ್ತಾ ಇದ್ದೇನೆ ಸರ್, ದಯವಿಟ್ಟು ಹೆಲ್ಪ್ ಮಾಡ್ರಿ ಅಂತ. ನಿನಗೆ ಏನ್ ಬೇಕು ಹೇಳಿ, ತನು ಮನ ಧನದಿಂದ ನಾವು ಸಹಾಯ ಮಾಡ್ತೀವಿ, ತಗೋ ನಂಬರ್ ಅಂತೇಳಿ 15 ನಿಮಿಷದಲ್ಲಿ ಅವ್ರು ಎಲ್ಲಾ ಸರ್ದು ನಂಬರ್ ನನಗೆ ಡಿಟೇಲ್ ವಾಟ್ಸಪ್ ಕಳಿಸ್ಕೊಟ್ರು. Within span of 15 minutes, you believe it or not, 15 ನಿಮಿಷದಲ್ಲಿ ಅವ್ರು ಕೊಟ್ಟಿದ್ದ ನಂಬರ್ ನಾ ಬರ್ಕೊಂಡು ಎಲ್ಲಾ ಸರ್ಗೂ ಫೋನ್ ಮಾಡಿದೆ ಅವತ್ತ ನಾನು. ಅದ್ರ ಹೇಳ್ತೇನೆ, 99% ಎಲ್ಲಾ ಗುರುಗಳು ಗುರ್ತು ಹಿಡಿದ್ರು ಒಂದು. ಆಮೇಲೆ ಬರ್ತೇವೆ ಅಂತ ಹೇಳಿದ್ರು. ನಾನು ಹಿಂಗ ಅರವಿಂದ್ ನಾಗಾರ್ಜುನರೊಟ್ಟಿಗೆ ಹೌದಾ ಗೊತ್ತಾಯ್ತು ನಾವ್ ಇಂಥ ಈ ವರ್ಷ ಇದ್ರಿ ನೀವು ಅಂತ ಹೇಳಿ ಎಲ್ಲರೂ ಗುರ್ತಿಡಿದ್ರು, ನಾವು ಬರ್ತೇವೆ ಅಂತ ಹೇಳಿದ್ರು. ಅದು ನನಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಎಲ್ಲರಿಗೂ ಹೇಳ್ದೆ ನಾನು, ಹಿಂಗ ಹಿಂಗ ಆಯ್ತು, ಇಂಥ 23ಕ್ಕೆ ಮಾಡ್ತಾ ಇದ್ವಿ, ಮುಂದಿನ ಪ್ರೋಗ್ರಾಮ್ ಅನ್ನು ನಾವು ಸ್ಟಾರ್ಟ್ ಮಾಡ್ಬಿಡೋಣ ಅಂತ. ಇವರಿಗೆ ಅಕ್ಕಿಹೊಳಿ ಸಾಹೇಬ್ರಿಗೆ ಇವತ್ತು ಲೆಟರ್ ಕೊಡಕ್ ಬಂದ್ವಿ ನಾವು. ಬಂದಾಗ ಅವ್ರು ಇದ್ದಿದ್ದಿಲ್ಲ, ಮತ್ತೆ ಬಳೆಗಾರವ್ರು ಇದ್ರು. ಹಿಂಗ ಲೆಟರ್ ನಾನು ಹಿಂಗ ಇಂಟ್ರೊಡ್ಯೂಷನ್ ಮಾಡ್ಕೊಂತ ಇಂಥ ತಾರೀಕಿಗೆ ಮಾಡ್ತಾ ಇದ್ದೇವೆ, ದಯವಿಟ್ಟು ನಮಗ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಕೂಡಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸವನ್ನ ಹಚ್ಕೊಂಡ್ರು. ಲೆಕ್ಕಪತ್ರವನ್ನ ನಮ್ಮ ರುಗಿ ಚೆನ್ನಪ್ಪ ಅವರು ವಹಿಸ್ಕೊಂಡ್ರು. ಆಮೇಲೆ ಅಡಿಗೆದು, ಆಮೇಲೆ ಈ ಬಿಲ್ಡಿಂಗ್ ಇದು ಎಲ್ಲ ದಾನಪ್ಪ ಗಂಟೇರವರು ವಹಿಸ್ಕೊಂಡ್ರು. ಆಮೇಲೆ ನಮ್ಮ ಪ್ರಭಾನಂದ ನಾಗಜ್ಜವರು, ವಿಶ್ವ ಆರಾಧ್ಯ ಮಠವರು, ಆಮೇಲೆ ನಮ್ಮ ಅಡಿಗವರು, ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ವಹಿಸಿಕೊಂಡು ಮಾಡ್ತಾ ಬಂದ್ರು. ಹಸಿ ಮಠ ಅಂತೂ ನನಗೆ ಹೆಗಲಿಗೆ ಹೆಗಲಿ ಕೊಟ್ಟ ನಿಂತ್ಬಿಟ್ಟ. ಹುಬ್ಬಳ್ಳಿ ಒಳಗೆ ನಾನು ಏನ್ ಖರೀದಿ ಮಾಡಿದ್ವಿ ಎಲ್ಲಾ ಸಾಮಾನು ಅವ್ರು ಇವನ್ ಈ ಕೋರ್ಟ್ನಿಂದ ಹಿಡ್ಕೊಂಡು A to Z ನನ್ನ ಜೊತೆ ಇದ್ದು ಹೆಗಲಿಗೆ ಹೆಗಲಿ ಕೊಟ್ಟು ಕೆಲಸ ಮಾಡ್ದ ಅವ್ನು. ಅದಕ್ಕೆ ಅವ್ನು ದಯವಿಟ್ಟು ಎಲ್ಲಿದ್ರು ಜೋರಾ ಚಪ್ಪಾಳೆ ಅವನಿಗೆ. ಅದೇ ರೀತಿ ಮುಂದೆ ಹೇಳ್ತಾನ ಅವನು 18ನೇ ಅಧ್ಯಾಯ 66ನೇ ಶ್ಲೋಕದಲ್ಲಿ ನೋಡ್ರಿ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಅಂದ್ರ ಎಲ್ಲ ಧರ್ಮವನ್ನು ತ್ಯಜಿಸು, ನನ್ನಲ್ಲಿ ಶರಣಾಗು, ನಿನಗೇನ್ ಬೇಕು ದಾರಿಯನ್ನ ನಾನು ತೋರಿಸ್ತೇನೆ ಅಂತ ಹೇಳ್ತಾನ. ಸೊ ಹಂಗಾಗಿ ನೀವು ಗುರುವಿಗೆ ಸನ್ಮಾನ ಮಾಡುವಾಗ ನಿಮ್ಮ ಇರ್ತಕ್ಕಂಥ ಅಹಮಿಕೆಯನ್ನು, ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಹಮಿಕೆಯನ್ನು ಅವರ ಪಾದಕ್ಕೆ ಹಾಕೋಣ, ಅವರು ನಮ್ಮನ್ನ ರಕ್ಷಣೆ ಮಾಡ್ತಾರ.
ಒಬ್ಬ ಗುರು ಏನು ಅಂತ ಅಂದ್ರ ಅವನ ಶಿಷ್ಯನನ್ನ ನೋಡ್ಬಿಟ್ರೆ ಗುರು ಏನು ಅಂತ ಗೊತ್ತಾಗತ್ತೆ.
ನಮ್ಮನ್ನು ಕಲಿಸಿ ಹೊರಗೆ ಬಿಟ್ಬಿಡ್ತಾನೆ. ಎಲ್ಲಾದ್ರೂ ಶಿಕ್ಷಣ ಇರುತ್ತೆ, ಕಂಪ್ಯೂಟರ್ ಕ್ಲಾಸಲ್ಲಿ ಶಿಕ್ಷಕರು ಇರ್ತಾರೆ, ಅವನು ಕಲಿಸಿ ಬಿಡ್ತಾನೆ, ಅವ್ನು ಬಂದ್ರೆ ನಾವು ಮಾಡಲ್ಲ. ಯಾಕೆ ನಾವು ಚಿಕ್ಕವನಿಂದ ಹಿಡಿದು ದೊಡ್ಡವನಾಗೋವರೆಗೂ ಶಿಕ್ಷಣವನ್ನು ಹೇಳಿಕೊಡ್ತಾ ಕೊಡ್ತಾ ಜೊತೆಗೆ ನಮಗೆ ನೈತಿಕ ಪಾಠ, ಸತ್ಯ ನೈತಿಕ ಪಾಠ, ಮುಂದೆ ಜೀವನದಲ್ಲಿ ಹೇಗಿರಬೇಕು, ಕ್ಲಾಸ್ ಮುಗಿದ ಮೇಲೆ ನಾವು ಅವ್ರನ್ನ ಸರ್ಗಳನ್ನ ಸುತ್ತುವರಿತಿದ್ವಿ. ಎಷ್ಟೋ ಆತ್ಮೀಯತೆಯಿಂದ ಅವಾಗ ಮಾತಾಡ್ತೀವಿ, ಈಗ ಮಾತಾಡ್ತಿರೋ ಗೊತ್ತಿಲ್ಲ. ಅವಾಗ ಮಾತ್ರ ನಾವು ಮುಗಿದ ತಕ್ಷಣ ಹಿಂದೆ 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 ಕ್ಲಾಸ್ ರೂಮಿಗೊಳಗೆ ಅವರು ಸ್ಟಾಫ್ ರೂಮಿಗೆ ಹೋಗ್ತಿದ್ವಿ, ಅಲ್ಲಿ ಕೂಡ್ತಿದ್ವಿ, ಏನಾಯ್ತು, ಹೆಂಗಾತು, ಹೆಂಗಿರ್ಬೇಕು, ಮುಂದೇನ್ ಮಾಡ್ತಿ, ಎಷ್ಟು ಡಿಸ್ಕಷನ್ಗಳು. ಅದು ಗುರು. ಅದಕ್ಕಿಂತ ಹೇಳ್ತಿದ್ರು, ಯಾರೇ ಕ್ಲಾಸ್ ನನ್ನ ಕ್ಲಾಸ್ ಇಂಟ್ರೆಸ್ಟ್ ಇಲ್ಲ ಹೋಗ್ರಿ ಅಂತ ಹೇಳಿ. ಯಾರೂ ಹೋಗ್ತಿದ್ದಿಲ್ಲ. ಆ ಭಯ, ಭಕ್ತಿ, ಎಲ್ಲಿ ಏನಾಗ್ತಿತ್ತೋ ಏನೋ ಅನ್ನೋ ಭಯ, ಒಂದು ಹೆದರಿಕೆ ಇರ್ತಿತ್ತು. ಅದೇ ರೀತಿಯಾಗಿ ಇವತ್ತಿನ ದಿವಸ ಕೂಡ ನಾವು ಆ ಹಳೆಯದನ್ನ ಮೆಲುಕು ಹಾಕ್ತಾ ನಾವು ಇರುವಿಕೆಯನ್ನ ಮತ್ತೊಮ್ಮೆ ಸಾಬೀತುಪಡಿಸೋಣ. ಗುರುಗಳೇ, ನಿಮ್ ಜೊತೆ ನಾವು ಇದ್ದೀವಿ, ನಮಗಾಗಿ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ.
Now I would like to talk about the presence of my dear old students and friends and our professors. Now I would like to call the presence or absence of these students. Number one, Arvind Nagajanavar. Thank you, thank you very much. CS is absent. Huh? Jayashree Savanur. Jayashree Savanur. Absent. Okay, okay. Okay. Suresh Mugalatti. Okay, thank you. Mahesh Vastra. Prabhanand Nagajanavar. Okay, okay. Anuradha Kulkarni. Okay. Jayashree Udasi. Thank you, thank you. Manjula Hittalmani. Jyoti Gudgudi. Okay. Then Prakash Gaud Patil.
ಬಂದಲ್ಲಿ sir.
Okay. Then I will give the punishment tomorrow.
Parvathi GR, Yashoda Jadar, Sushila Patil, Suma Kuber, Kala Hiregoudar, MK Patil, Geetha Arer, Jayashree Biswa, Lata Gudi, Veena Joshi, Roopa Joshi, Rekha Tirumale, Suja Ratnaprabha Basur, Sushila Sheshgiri, Devaraj Adiga, RP Hiremath, Mary
Name, you have to say present. Riyaz Chikkeri, S B. Pujar. ನಿನ್ನೆ ಬಂದೇ ಇಲ್ಲ ಕಾಲೇಜಿಗೆ. Vijayalakshmi Pujar, P R. Patil, Azigondar, absent. Danappa Ganter,
ಇವತ್ತ ಬಂದ, ಇವತ್ತ ಕಾಲೇಜ್ ಬಂದಿದ್ದು.
Danappa Ganter, Eid Ka Chand, Shivanand Kudri, M H. Magodi. Class ತಗೊಳಂಗಿಲ್ಲ ಅಂತಂದ್ರೆ ಕಾಕ್ತಾನ ಸತ್ಯನಾರಾಯಣ ಹೋಟೆಲ್ಗೆ ಹೋಗ್ಬೇಕು ಹಂಗೆ ಹೇಳ್ಬಿಟ್ಟೆ. Satish Kulkarni, Dinesh Patil, Rajeshwari Korishettar. Okay, thank you.
ನಡೆ ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ತೆರಳು ಮಂಕುತಿಮ್ಮ ಅನ್ನೋ ಹಂಗ ಒಂದ್ಸಲ ವಿದ್ಯಾರ್ಥಿಗಳಾದ್ರಿ, ಮತ್ತೆ ನಿಮ್ಮ ಗುರುಗಳು ನಿಮಗ ಹಾಜರಾತಿಯನ್ನ ಕೂಗಿದ್ರು. ಎಷ್ಟ್ ಚಂದ ಇತ್ ನೋಡ್ರಿ, ಶಾಲಿ ಬಂದಿದ್ದಿಲ್ ನೀ ನಿನ್ನೆ ಅಂದ್ರ ನೀವ ಬಂದಿದ್ದಿಲ್ರಿ ಅಂದ್ರಿ.
ಸಹಕಾರಿ ಸಂಘದ ವತಿಯಿಂದ ನಡೆಯುತ್ತಿರುವ ನ್ಯೂ ಕಾಂಪೋಸಿಟ್ ಜೂನಿಯರ್ ಕಾಲೇಜ್ ಹಾಗೂ ಶ್ರೀ ಕುಮಾರೇಶ್ವರ ಆರ್ಟ್ಸ್ ಅಂಡ್ ಕಾಮರ್ಸ್ ಕಾಲೇಜಿನಲ್ಲಿ 1988ರಿಂದ 93ರವರೆಗೆ ಇಲ್ಲಿ ವ್ಯಾಸಂಗವನ್ನು ಮಾಡಿ ತಮ್ಮ ಜೀವನವನ್ನು ರೂಪಿಸಿಕೊಂಡಂಥ ಎಲ್ಲ ವಿದ್ಯಾರ್ಥಿಗಳು ಇಂದಿನ ದಿವಸ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನೆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕಾಲೇಜಿನಲ್ಲಿ ನಡೆಸ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಸಂಸ್ಥೆಯ ಎಲ್ಲ ಹಿಂದಿನ ಮತ್ತು ಈಗಿನ ಎಲ್ಲ ಶಿಕ್ಷಕ ವೃಂದದವರೇ, ಯಾವತ್ತೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ 88ರಿಂದ 93ರಲ್ಲಿ ಈ ವಿದ್ಯಾರ್ಜನೆ ಮಾಡಿದಂಥ ಯಾವತ್ತು ನನ್ನ ಸ್ನೇಹಿತರೇ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಬಹಳಷ್ಟು ಸಂತೋಷ ಆಗ್ತಾ ಇದೆ. ರಾಜಕಾರಣಿಗಳಿದ್ದೀರಿ, ಲೆಕ್ಚರ್ಗಳಿದ್ದೀರಿ, ಬೇರೆ ಬೇರೆ ಊರುಗಳಲ್ಲಿ ಇದ್ದಾರೆ. ಹೈದರಾಬಾದಿಂದ ಬಂದಿರೋ ಒಬ್ಬ ಸಹೋದರಿ, ಒಬ್ಬ ಸಹೋದರಿ ಅಮೆರಿಕದ ಬಂದಿರೋ ಬಹಳಷ್ಟು ಸಂತೋಷ ಆಯ್ತು ನನಗೆ. ನಮ್ಮ ಗ್ರಾಮ ದೇವಿಯ ಜಾತ್ರೆಯ ಸಮಯದಲ್ಲಿ ನಮ್ಮ ನಾಗಾರ್ಜುನವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಇವತ್ತು ರೂಪಿಸಿ ಈ ಕಾರ್ಯಕ್ರಮ ಮಾಡಿದ್ದಾರೆ.
ಕಾಂತಿಲಾಲ್ ಪುರೋಹಿತ್, ಶ್ರೀನಿವಾಸ್ ಸರ್ವದೆ, ಲಿಂಗರಾಜ್ ಧಾರವಾಡ, ವಾಣಿ ಉಪಾಧ್ಯಾಯ, ಗೀತಾ ಆರೆ, ದಾನೇಶ್ ಗಂಟೆ. ದಯವಿಟ್ಟು ಈ ಗಣ್ಯರು ಸಹ ರೆಡಿಯಲ್ಲಿ ಇರ್ರಿ. ಮುಂದಿನ ಒಂದು ಸನ್ಮಾನ ಕಾರ್ಯಕ್ರಮ ಶ್ರೀ ಟಿ.ಎನ್. ತಾಡನದ ಮೂಲಕ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಇದೊಂದು ಬದುಕಿನ ಅಭೂತಪೂರ್ವವಾದ ಕ್ಷಣ. ಈ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ. ಈ ಮುಖೇನವಾಗಿ ಗುರುವಿಗೆ ಗುರುವಂದನಾ ಕಾರ್ಯಕ್ರಮ ಗೆಳೆಯರ ಸಮ್ಮಿಲನದ ಮೂಲಕವಾಗಿ ವೇದಿಕೆಯ ಮೇಲೆ ನಮ್ಮೆಲ್ಲರ ಬದುಕು ರೂಪುಗೊಳ್ಳಲಿಕ್ಕೆ ಭದ್ರ ಬುನಾದಿಯನ್ನ ಹಾಕಿಕೊಟ್ಟಿದೆ. ಅಂತಹ ಒಂದು ಸಾರ್ಥಕತೆಯ ಕ್ಷಣಕ್ಕಾಗಿ ನಾವೆಲ್ಲರೂ ಈ ದಿನ ಗೌರವದ ಅರ್ಪಣೆ ಗುರುವಂದನ ಮುಖೇನವಾಗಿ ಆ ಗುರುಗಳಿಗೆ ವೇದಿಕೆಯ ಮೇಲೆ ಶ್ರೀ VL Patil sir ಅವರಿಗೆ, ಜಯಲಕ್ಷ್ಮಿ ಪೂಜಾರ್, ವೀಣಾ ಜೋಗಿ ಇವರು ಶ್ರೀ ಅರ್ಪಣೆ ಮಾಡೋದಕ್ಕೆ ತಯಾರಿ ಇರಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ಇದೀಗ ವೇದಿಕೆಯ ಮೇಲೆ NB Kanavalli ಗುರುಗಳಿಗೆ ಗೌರವ ಅರ್ಪಣೆ ಗುರುವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮವನ್ನು ನೆರವೇರಿಸಿದ ಸರ್ವರಿಗೂ ತುಂಬು ಹೃದಯದ ಮೂಲಕ ಗೌರವ ಅರ್ಪಣೆಯನ್ನ ಅರ್ಪಿಸಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತಾ.